ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಂದು ಕಾಲೇಜಿನಲ್ಲಿ ಹೊಸದಾಗಿ ಬಂದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವಿತ್ತು. ಅದರ ಎಲ್ಲ ಕೆಲಸಗಳ ತಯಾರಿಯನ್ನು ಈ ಬಾರಿ ಕೃಷ್ಣ ವಹಿಸಿಕೊಂಡಿದ್ದ. ಅವನಿಗೆ ಅದರ ಎಲ್ಲ ಕೆಲಸಗಳು ಅಚ್ಚುಕಟ್ಟಾಗಿ ಆಗಬೇಕಿತ್ತು. ಹಾಗಾಗಿ ಅವ ಉಳಿದ ಎಲ್ಲ ವರ್ಗದ ಶಿಕ್ಷಕರಿಗೆ ಒಂದೊಂದು ಕೆಲಸದ ಜವಾಬ್ದಾರಿಯನ್ನು ಕೊಟ್ಟಿದ್ದ. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳ ಪಟ್ಟಿಯನ್ನು ಒಬ್ಬರು ಮಾಡಿದರೆ, ಕಾರ್ಯಕ್ರಮದಲ್ಲಿ ಬರಬೇಕಿದ್ದ ಅತಿಥಿಗಳ ಸತ್ಕಾರದ ಕಡೆ ಒಬ್ಬರು ಗಮನ ಕೊಟ್ಟಿದ್ದರು. ಕಾರ್ಯಕ್ರಮದ ತಯಾರಿಗಳನ್ನು ಮತ್ತೊಬ್ಬರು ನೋಡಿಕೊಂಡಿದ್ದರು. ಹೀಗೆ ಎಷ್ಟೋ ಕೆಲಸಗಳ ಜವಾಬ್ದಾರಿಯನ್ನು ಒಬ್ಬೊಬ್ಬರಿಗೆ ಹಂಚಿದ್ದ ಕೃಷ್ಣ ಎಲ್ಲರಿಂದಲೂ ಮಾಹಿತಿಯನ್ನು ಪಡೆದುಕೊಂಡಿದ್ದ ತಾನು. ಆದರೆ ಪ್ರಥಮ ವರ್ಷದ ಸ್ವಾಗತ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿರುವುದು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಲ್ಲವೇ? ಹಾಗಾಗಿ ಕೃಷ್ಣ ಮೂರೂ ವಿಭಾಗದ ವಿದ್ಯಾರ್ಥಿಗಳಿಗೆ ತನಗೆ ಗೊತ್ತಿದ್ದ ಎಲ್ಲವನ್ನೂ ಹೇಳುತ್ತಲಿದ್ದ. ಇದರಲ್ಲಿದ್ದ ಅವನಿಗೆ ಸಮಸ್ಯೆಯೇ ಶ್ರೀನಿಕಾ. ವಿಜ್ಞಾನ ವಿಭಾಗದ ಎಲ್ಲ ಉಸ್ತುವಾರಿ ಸಿಕ್ಕಿದ್ದು ಅವಳಿಗೆ. ಸರ್, ನಾನು ಭರತನಾಟ್ಯ ಮಾಡ್ತೀನಿ, ಅದೂ ಫಂಕ್ಷನ್ ಸ್ಟಾರ್ಟಿಂಗ್ನಲ್ಲೇ ಎಂದ ಶ್ರೀನಿಕಾ ಅವನ ಮುಂದೆ ನಿಂತಿದ್ದಳು. ಅಂದು ಬೆಳಗ್ಗೆಯೇ ಕಾರ್ಯಕ್ರಮದ ಸುದ್ದಿ ಎಲ್ಲರ ಕಿವಿಗೆ ಬಿದ್ದಿತ್ತು. ಅಂದಿನಿಂದ ಒಂದು ವಾರ ಶ್ರೀನಿಕಾ ಕೃಷ್ಣನನ್ನು ಕಾಡಿದ್ದಳು ಆ ಕಾರ್ಯಕ್ರಮದ ನೆಪ ಇಟ್ಟುಕೊಂಡು. ಓಕೆ ಎಂದ ಕೃಷ್ಣ ತನ್ನ ಲ್ಯಾಬ್ನಲ್ಲಿ ಕುಳಿತಿದ್ದ ಮೂರೂ ವಿಭಾಗದ ಉಸ್ತುವಾರಿಯಾಗಿದ್ದ ವಿದ್ಯಾರ್ಥಿಗಳನ್ನು ಮುಂದೆ ನಿಲ್ಲಿಸಿಕೊಂಡು ಕಾರ್ಯಕ್ರಮದ ಬಗ್ಗೆ ಚರ್ಚಿಸುತ್ತಾ. ಯಾವ ಸಾಂಗ್ಗೆ ನಾಟ್ಯ ಮಾಡಲಿ ಸರ್? ನಗುತ್ತಾ ಅವನನ್ನೇ ನೋಡಿ ಕೇಳಿದಳು. ನಿಮ್ಮ ಕ್ಲಾಸ್ನಲ್ಲಿ ಯಾರ್ಯಾರು ಯಾವ ಪ್ರೋಗ್ರಾಮ್ಸ್ ಕೊಡ್ತಾರೆ ಕೇಳಿ. ಜೊತೆಗೆ ಫಂಕ್ಷನ್ ಹಿಂದಿನ ದಿನ ಒಂದಿಷ್ಟು ಆಟಗಳನ್ನ ಇಡಬೇಕು ನ್ಯೂ ಕಮ್ಮರ್ಸ್ಗೆ. ಸೊ ಅದ್ರ ಬಗ್ಗೆನೂ ಥಿಂಕ್ ಮಾಡಿ. ಶ್ರೀನಿಕಾಳ ಪ್ರಶ್ನೆಗೆ ಉತ್ತರಿಸದೆ ತನ್ನ ಮಾತುಗಳನ್ನು ಅವರಿಗೆ ಹೇಳಿ ಮುಗಿಸಿದ. ಸರಿ ಸರ್ ಎಂದು ಉಳಿದ ಇಬ್ಬರು ಅಲ್ಲಿಂದ ನಡೆದರೆ ಶ್ರೀನಿಕಾ ಅಲ್ಲಿಯೇ ನಿಂತಳು ಎತ್ತಲೋ ನೋಡುತ್ತಾ. ಎಸ್, ಏನಾದರೂ ಹೇಳೋದಿತ್ತಾ ನಿಮಗೆ? ಕೇಳಿದ ಕೃಷ್ಣ ನಿಂತಿದ್ದವಳನ್ನು. ಹೇಳಿದ್ನಲ್ಲ ನಾನೇ ಫಸ್ಟ್ ನಾಟ್ಯ ಮಾಡೋದು ಅಂತ, ಅದಕ್ಕೆ ಓಕೆ ಅಂತಾನೂ ನಾನು ಹೇಳಿದ್ದೀನಿ ಎಂದ ಕೃಷ್ಣ ಅವಳನ್ನು ನೋಡಿ ಟೇಬಲ್ ಮೇಲಿದ್ದ ಪುಸ್ತಕ ಕೈಗೆ ತೆಗೆದುಕೊಂಡ. ಯಾವ ಸಾಂಗ್ಗೆ ನಾಟ್ಯ ಮಾಡಲಿ ಹೇಳಿ ಅಂತ ನಾನು ನಿಮ್ಮನ್ನು ಕೇಳಿದ್ದು ಸರ್ ಎಂದಳು ಕೈ ಕಟ್ಟಿ ನಿಂತು. ಅದು ನಿಮಗೇ ಬಿಟ್ಟಿದ್ದು ಎಂದವ ಎದ್ದು ನಿಂತ ಹೊರಹೋಗಲು.
ಅದು ಹೇಗೆ ಯಾವುದೋ ಸಾಂಗಿಗೆ ನಾನು ಡ್ಯಾನ್ಸ್ ಮಾಡೋಕ್ಕಾಗುತ್ತೆ? ಕೃಷ್ಣನಿಗಿಷ್ಟ ಆಗೋದನ್ನೇ ಈ ಶ್ರೀನಿಕಾ ಮಾಡೋದು ಎಂದಳು ತುಂಟತನದಿಂದ ಅವನನ್ನು ಕಾಡಲು. ಇವಳದ್ದು ಇದ್ದದ್ದೇ ಎಂಬಂತೆ ಅವನೊಮ್ಮೆ ತಲೆಕೊಡವಿ ಹೊರಹೋಗಲು ಹೆಜ್ಜೆ ಇಟ್ಟ ಮುಂದೆ. ಸರ್, ಸಾಂಗ್ ಹೇಳದೇ ಇದ್ರೂ ನನ್ನ ಹೆಸರಾದರೂ ಬರ್ಕೊಳ್ಳಿ ಈಗಲೇ ಎಂದಳು ಅವನ ಹಿಂದೆ ಹೆಜ್ಜೆ ಹಾಕುತ್ತಾ. ಹಾಂ, ನಾನು ಬರ್ಕೋತೀನಿ, ನೀವು ಹೋಗಿ. ಅವಳು ಹೋಗುವಳೆಂದು ತಿಳಿದು ಎಂದವ ಸಿಕ್ಕಿಬಿದ್ದ. ನನ್ನ ಹೆಸರು ಏನಂತ ನಿಮಗೆ ಗೊತ್ತೇ ಇಲ್ಲ ಅಂತೀರಾ, ಮತ್ತೆ ಹೇಗೆ ಬರೀತೀರಾ? ತಕ್ಷಣ ತನ್ನ ಪ್ರಶ್ನೆಯನ್ನಿಟ್ಟಳು ಅವನ ಪಕ್ಕದಲ್ಲೇ ಬಂದು. ಸಿಕ್ಕಿಬಿದ್ದವ ಅವಳನ್ನೇ ನೋಡಿದ. ಅವನ ನೋಟಕ್ಕೆ ಹೇಗೆ ಎಂಬಂತೆ ತನ್ನ ಹುಬ್ಬೇರಿಸಿದವಳು ನಕ್ಕಳು. ಹೇಳಿ ಸರ್, ನನ್ನ ಹೆಸರನ್ನು ಒಂದ್ಸರಿ. ನಿಮ್ಮ ಬಾಯಿಂದ ನನ್ನ ಹೆಸರು ಕೇಳಬೇಕು, ನಿಮ್ಮ ಕೋಪ ನೋಡಬೇಕು, ಇವೇ ಎರಡು ಆಸೆ ನನಗೆ, ಪ್ಲೀಸ್ ಹೇಳಿ ಬೇಡಿದಳು ಕಣ್ಣು ಕಿರಿದು ಮಾಡಿ. ಅವನದ್ದು ಮೌನವೇ ಉತ್ತರ. ಇದರ ನಂತರ ಒಂದು ವಾರ ಅವಳು ತನ್ನ ನಾಟ್ಯದ ಪ್ರಾಕ್ಟೀಸ್ನಲ್ಲಿ ಜೊತೆಗೆ ಉಳಿದ ಎಲ್ಲ ಕಾರ್ಯಕ್ರಮಗಳತ್ತ ಗಮನವಿಟ್ಟಿದ್ದಳು. ಇದೇ ನೆಪದಲ್ಲಿ ಕೃಷ್ಣ ಸಿಕ್ಕಾಗ ಅವನನ್ನು ಕಾಡಿಯೇ ಮುಂದೆ ಹೋಗುತ್ತಿದ್ದಳು. ಆ ಒಂದು ವಾರ ಅವನನ್ನು ತಾನು ಯಾವ ಹಾಡಿಗೆ ನೃತ್ಯ ಮಾಡಬೇಕೆಂಬ ಪ್ರಶ್ನೆಯನ್ನೇ ಕೇಳಿದ್ದಳು ಪದೇ ಪದೇ. ಅವ ತನ್ನ ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ಅವಳತ್ತ ಹೆಚ್ಚು ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ಅವಳ ಆಟಗಳು, ಅವಳ ಮಾತುಗಳೆಲ್ಲವೂ ಅವನ ಗಮನದಲ್ಲಿತ್ತು. ಅಂದು ಬೆಳಗ್ಗೆ ಅವ ಬಂದಾಗ ಕಾರ್ಯಕ್ರಮದ ಕಡೆ ಗಮನ ಕೊಟ್ಟಿದ್ದ ಪೂರ್ತಿಯಾಗಿ. ಶ್ರೀನಿಕಾ ಅವನ ಕಣ್ಣಿಗೆ ಬಿದ್ದಿರಲಿಲ್ಲ. ಪ್ರತಿದಿನ ಅವ ಬರುತ್ತಲೇ ತಾನೇ ಮೊದಲು ಬಂದು ಭೇಟಿಯಾಗುವವಳು ಅಂದು ಮಾತನಾಡಿಸಲೂ ಬಂದಿರಲಿಲ್ಲ. ಅದರ ಸಣ್ಣ ಯೋಚನೆ ಅವನ ತಲೆಯಲ್ಲಿ ಇತ್ತು. ಆದರೆ ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ಅವನ ಗಮನ ಆ ಯೋಚನೆಯತ್ತ ಹೋಗಿರಲಿಲ್ಲ. ಸರ್, ಶ್ರೀನಿಕಾ ಇನ್ನೂ ಬಂದಿಲ್ಲ, ಅವಳದ್ದೇ ಮೊದಲು ನಾಟ್ಯ ಇರೋದು. ಕಾರ್ಯಕ್ರಮ ಶುರುವಾಗಲು ಅರ್ಧ ಗಂಟೆ ಇದ್ದಾಗ ಕೃಷ್ಣನ ಮುಂದೆ ಬಂದ ಅವಳ ಸ್ನೇಹಿತೆಯೊಬ್ಬಳು ಎಂದಳು. ಹೌದಾ, ಕಾಲ್ ಮಾಡಿ ಅವರಿಗೆ. ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ. ಹೌದಾ, ಬೇರೆ ನಂಬರ್ ಇದ್ದರೆ ಟ್ರೈ ಮಾಡಿ, ಯಾರನ್ನಾದರೂ ಕೇಳಿ ಎಂದ ಕೃಷ್ಣ ಅಲ್ಲಿಂದ ಕಾರ್ಯಕ್ರಮ ನಡೆಯಬೇಕಿದ್ದ ಸಭಾಂಗಣಕ್ಕೆ ನಡೆದ. ಪ್ರತಿದಿನ ನಾನು ಬರ್ತಿದ್ದ ಹಾಗೇನೆ ಓಡಿ ಬರೋಳು, ಗುಡ್ ಮಾರ್ನಿಂಗ್ ಸರ್ ಅಂತ. ಇವತ್ತೇನು ಇಷ್ಟೊತ್ತಾದರೂ ಬಂದಿಲ್ಲ? ಒಂದು ವಾರದಿಂದ ನಾಟ್ಯ ಮಾಡೋದ್ರ ಬಗ್ಗೆನೇ ಹೇಳಿದ್ಲು, ಆದರೆ ಇವತ್ತು ಫಂಕ್ಷನ್ ದಿನನೇ ಬಂದಿಲ್ವಲ್ಲ ಇನ್ನೂ. ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ ಅಂತಿದ್ದಾರೆ. ಎಲ್ಲಿ ಹೋದ್ಲು ಈ ಹುಡುಗಿ? ಅವಳಿಗೇನಾದರೂ ತೊಂದರೆ ಎಂದು ಅವನ ಯೋಚನೆಗಳು ಓಡುತ್ತಲೇ ಇದ್ದವು. ಬೆಳಗ್ಗೆಯಿಂದ ಅವಳು ಕಾಣದೇ ಇದ್ದದ್ದು ಲಕ್ಷ್ಯವಿದ್ದರೂ ತಲೆಕೆಡಿಸಿಕೊಳ್ಳದವನು ಈಗ ಅವಳು ಬಂದೇ ಇಲ್ಲ ಎಂಬುದನ್ನು ಕೇಳಿ ಯೋಚನೆಗೆ ಬಿದ್ದ. ಅವನಿಗೆ ಗೊತ್ತಿಲ್ಲದೆ ಅವನ ಮನ ಅವಳ ಬಗ್ಗೆ ಯೋಚಿಸಲು ಶುರು ಮಾಡಿಯೇ ಬಿಟ್ಟಿತು. ಕಿಟ್ಟಿ, ಒಂದ್ಸರಿ ಸ್ಟೇಜ್ ಮೇಲೆ ಎಲ್ಲ ಸರಿಯಾಗಿದೆಯಾ ನೋಡು ಹೋಗು ಎಂದ ವೇದ್ ಸ್ಟೇಜ್ನಿಂದ ಕೆಳಗೆ ನಿಂತಿದ್ದ ಕೃಷ್ಣನ ಹತ್ತಿರ ಬಂದು.
ಹಾಂ ಸರಿ ಎಂದ ಕೃಷ್ಣ ಸ್ಟೇಜ್ ಹತ್ತಿದ. ಸ್ಟೇಜ್ ಮೇಲೆ ಎಲ್ಲವನ್ನೂ ಗಮನಿಸಿ ಕೈಯಲ್ಲಿದ್ದ ಕಾರ್ಯಕ್ರಮಗಳ ಹಾಳೆಗಳನ್ನು ನೋಡುತ್ತಿದ್ದವನ ಕಿವಿಗೆ ಬಿದ್ದಿತು ಅವಳ ಧ್ವನಿ. ಇದು ಹಾಕೋದಕ್ಕೆ ಬರ್ತಿಲ್ಲ ನನಗೆ ಎಂಬ ಅವಳ ಜೋರು ಧ್ವನಿ ಪರದೆಯ ಹಿಂದೆ ಕೇಳುತ್ತಿದ್ದಂತೆ ಕೃಷ್ಣ ನಿಲ್ಲದೆ ಅವಳಿದ್ದಲ್ಲಿ ನಡೆದ. ಅವಳನ್ನು ನೋಡುವ ಆಸೆ ಅವನಿಗೆ ಹೆಚ್ಚೇ ಆಯಿತು ಅವಳಾಗಿಯೇ ಕಾಣದಿದ್ದಾಗ. ಕಪ್ಪು ಹಸಿರು ಮತ್ತು ಕೆಂಪು ಬಣ್ಣದ ಭರತನಾಟ್ಯದ ಉಡುಗೆ ತೊಟ್ಟು, ಮೈತುಂಬ ಚಂದದ ಆಭರಣಗಳನ್ನು ತೊಟ್ಟು, ಕಾಲಿಗೆ ಗೆಜ್ಜೆ ಕಟ್ಟಲು ತನ್ನ ಒಂದು ಕಾಲಿನ ಮೇಲೆ ಕಾಲು ಹಾಕಿ ಕುಳಿತವಳು ನೋಡಲು ಲಕ್ಷ್ಮಿಯಂತಾಗಿದ್ದಳು. ಅವಳ ಕೈಯಲ್ಲಿನ ಗೆಜ್ಜೆ ಸದ್ದು ಮಾಡುತ್ತಲೇ ಇತ್ತು ಅವಳ ಕೋಪಕ್ಕೆ. ಅದರಲ್ಲಿನ ಗೆಜ್ಜೆಗಳು ಸಿಲುಕಿಕೊಂಡು ಸರಿಯಾಗಿ ಕಟ್ಟಲು ಬರದೆ ಒದ್ದಾಡುತ್ತಿದ್ದಳು. ಮೊದಲೇ ಲೇಟಾಗಿದೆ, ಅದರಲ್ಲಿ ಈ ಗೆಜ್ಜೆ ಹಾಕೋಕೆ ಬರ್ತಿಲ್ಲ. ಕೈಯಲ್ಲಿ ಹಿಡಿದಿದ್ದ ಗೆಜ್ಜೆಯನ್ನು ತನ್ನ ಗೆಳತಿಯ ಮುಂದೆ ಹಿಡಿದು ಕೇಳುತ್ತಿದ್ದವಳ ಮುಖ ಕೋಪದಲ್ಲೂ ಮುದ್ದಾಗಿಯೇ ಇತ್ತು. ನೀನು ಬರೋದು ಯಾಕೆ ಲೇಟ್ ಮಾಡಿದ್ದು? ಎಷ್ಟೊತ್ತಿಂದ ಕಾಲ್ ಮಾಡಿದ್ದೀನಿ ಗೊತ್ತಾ ನಾನು ನಿನಗೆ ಎಂದ ಅವಳ ಸ್ನೇಹಿತೆ ಅವಳ ಕೈಯಲ್ಲಿನ ಗೆಜ್ಜೆ ಹಿಡಿದು ಸರಿ ಮಾಡುತ್ತಿದ್ದಳು. ಆ ಹಾಳಾದ ಕಾರು ದಾರೀಲಿ ಕೈ ಕೊಡ್ತು, ಫೋನ್ ಬೇರೆ ಚಾರ್ಜ್ ಇರಲಿಲ್ಲ. ಪಪ್ಪಂಗೆ ಕಾಲ್ ಮಾಡಿ ಬೇರೆ ಕಾರ್ ತರಿಸಿ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು ಎಂದಳು ಮುಖ ಗಂಟು ಹಾಕಿಯೇ. ತನ್ನ ಮಾತುಗಳನ್ನು ಪರದೆಯತ್ತ ನಿಂತು ಕೃಷ್ಣ ಕೇಳಿಸಿಕೊಳ್ಳುತ್ತಿದ್ದಾನೆಂದು ಅವಳಿಗೆ ಗೊತ್ತೇ ಇಲ್ಲ. ನಾನು ಕೃಷ್ಣ ಸರ್ಗೂ ಹೇಳಿ ಬಂದೆ ನೀನು ಇನ್ನೂ ಬಂದಿಲ್ಲ ಅಂತ, ಗೊತ್ತಾ? ಹೌದಾ, ಏನಂದರು ಸರ್? ಒಳಗೆ ಬರುವಾಗ ಸುತ್ತಲೂ ನೋಡಿದೆ ಅವ್ರನ್ನ, ಕಾಣಲಿಲ್ಲ ಅವ್ರು ಎಲ್ಲೂ. ನಾನಿನ್ನೂ ರೆಡಿ ಆಗಬೇಕಾಗಿತ್ತಲ್ಲ, ಲೇಟಾಗುತ್ತೆ ಅಂತ ಬಂದೆ. ಕಾಲ್ ಮಾಡಿ ಬೇರೆ ನಂಬರ್ ಇದ್ದರೆ ಯಾರನ್ನಾದರೂ ಕೇಳಿ ಟ್ರೈ ಮಾಡಿ ಅಂದರು ಅಷ್ಟೆ. ಟೆನ್ಷನ್ ಮಾಡ್ಕೊಂಡಿದ್ರಾ ನಾನು ಬಂದಿಲ್ಲ ಅಂತ? ಕೋಪ ಮರೆತು ತನ್ನ ಬಗ್ಗೆ ಕೇಳುತ್ತಿದ್ದ ಅವಳ ಪ್ರಶ್ನೆಗಳು ನಿಂತವನ ಮನದಲ್ಲಿ ತಳಮಳವನ್ನು ಸೃಷ್ಟಿಸಿಯೇ ಬಿಟ್ಟವು. ಅವಳು ಹೇಳಿದಂತೆಯೇ ಇವ ಟೆನ್ಷನ್ ಮಾಡಿಕೊಂಡದ್ದು ನಿಜವೇ ಆಗಿತ್ತಲ್ಲ. ಅವರು ಆ ಥರ ಏನೂ ಮಾಡ್ಕೊಂಡಿರಲಿಲ್ಲ, ನೀನೇ ಹುಚ್ಚಿ ಥರ ಆಡೋದು ಅವ್ರ ಮುಂದೆ. ಹಾಗೆ ನಾನು, ನಿನಗೆ ಗೊತ್ತಾ ಇವತ್ತು ನಾನು ನಾಟ್ಯ ಮಾಡ್ತಿರೋದು ಅವರಿಗೋಸ್ಕರ. ನನ್ನ ನೃತ್ಯದಲ್ಲೇ ಅವರಿಗೆ ನನ್ನ ಪ್ರೀತಿನ ಹೇಳ್ತೀನಿ ಎಂದಳು ಮುಗುಳ್ನಗೆಯೊಂದಿಗೆ. ಗೆಜ್ಜೆ ಸರಿ ಮಾಡಿ ಅವಳ ಕೈಗೆ ಇಟ್ಟ ಸ್ನೇಹಿತೆ ಅಲ್ಲೇ ನಿಂತಿದ್ದ ಕೃಷ್ಣನನ್ನು ನೋಡಿದಳು. ಅವಳನ್ನೇ ನೋಡುತ್ತಿದ್ದವ ಅವಳ ಸ್ನೇಹಿತೆ ತನ್ನನ್ನು ನೋಡುತ್ತಲೇ ಎಚ್ಚೆತ್ತು ತನ್ನ ಜೇಬಿನಲ್ಲಿ ಕೈಯಿಟ್ಟು ನಿಂತ. ಶ್ರೀನಿ ಸರ್ ಎಂದಳು ಅವಳ ಸ್ನೇಹಿತೆ. ಸರ್ ಅವನನ್ನು ನೋಡಿ ಎಂದ ಶ್ರೀನಿಕಾಳ ಮುಖದಲ್ಲಿ ಖುಷಿಯೇ. ಎದ್ದು ನಿಂತವಳೇ ಅವನತ್ತ ನಡೆದು ಬಂದಳು. ಆಕಾಶ ನೀಲಿ ಬಣ್ಣದ ಶರ್ಟ್ನಲ್ಲಿ ಸುಂದರವಾಗಿ ಕಂಡವನನ್ನು ನೋಡುತ್ತಲೇ ಇರುವ ಆಸೆ ಅವಳಿಗೆ. ಸರ್, ಬೆಳಗ್ಗೆಯಿಂದ ನೋಡಿರಲಿಲ್ಲ ನಿಮ್ಮನ್ನು, ಸದ್ಯ ನೀವೇ ಬಂದ್ರಲ್ಲ ನನ್ನ ಮುಂದೆ ಎಂದಳು ಪಟಪಟನೆ.
ಫಂಕ್ಷನ್ ಶುರು ಆಗುತ್ತೆ ಇನ್ನೇನು, ಬೇಗ ಬರಬೇಕು ಅಂತ ಗೊತ್ತಿಲ್ವಾ ನಿಮಗೆ? ತಾನೇ ಅವಳ ಧ್ವನಿ ಕೇಳಿ ಬಂದೆನೆಂದು ಹೇಳಲಾಗದೆ ಅವಳು ತಡವಾಗಿ ಬಂದಿದ್ದರ ನೆಪ ಹಿಡಿದ ಮಾತನಾಡಲು. ಕಾರ್ ಕೆಟ್ಟು ಹೋಯಿತು ಸರ್ ದಾರೀಲಿ, ಅದಕ್ಕೆ ಲೇಟ್ ಆಯಿತು. ನೀವು ನಿಮ್ಮ ನಂಬರ್ ಕೊಟ್ಟಿದ್ರೆ ನಿಮಗೆ ಕಾಲ್ ಮಾಡಿ ಹೇಳ್ತಿದ್ದೆ. ನೀವು ನನ್ನ ಕರ್ಕೊಂಡು ಬರೋಕಾದರೂ ಬರ್ತಿದ್ರಿ ಅಲ್ಲಿವರೆಗೂ ಅಲ್ವಾ? ಕೈಯಲ್ಲಿನ ಗೆಜ್ಜೆಗಳನ್ನು ಸಪ್ಪಳ ಮಾಡುತ್ತಲೇ ಅವನಿಗೆ ಛೇಡಿಸಿದಳು. ಬೇಗ ತಯಾರಾಗಿ, ಮೊದಲು ನಿಮ್ಮ ನೃತ್ಯನೇ ಇರೋದು. ಅವಳು ಛೇಡಿಸಿದ ರೀತಿಗೆ ಅವಳನ್ನು ನೋಡದೆ ಎಂದ. ಹಾಂ ಸರ್, ರೆಡಿ ಆಗಿದ್ದೀನಿ ನಾನು. ಈ ಗೆಜ್ಜೆ ಕಟ್ಟಿದ್ರೆ ಮುಗೀತು ಅಷ್ಟೆ. ನೀವು ಕಟ್ತೀರಾ ಗೆಜ್ಜೆನ? ಕೈಯಲ್ಲಿನ ಗೆಜ್ಜೆಗಳನ್ನು ಅವನ ಮುಂದೆ ಹಿಡಿದು ಕೇಳಿದಳು. ಸೀರಿಯಸ್ನೆಸ್ ಇಲ್ಲವೇ ಇಲ್ಲ ನಿಮಗೆ ಅಲ್ವಾ? ಅವಳನ್ನೇ ದಿಟ್ಟಿಸಿ ಎಂದ. ಕೃಷ್ಣ ರಾಧೆ ಕಾಲಿಗೆ ಗೆಜ್ಜೆ ಕಟ್ಟೋದಿಲ್ವಾ ಸರ್? ಮೋಹಕವಾಗಿ ಅವನನ್ನೇ ನೋಡುತ್ತಾ ಎಂದಳು. ಸುಮ್ಮನೆ ಬೇಗ ತಯಾರಾಗಿ ಬನ್ನಿ. ನಿಮ್ಮ ನೃತ್ಯ ಮುಗಿದ ಮೇಲೆ ನೀವು ನಡೆಸ್ಕೊಡ್ಬೇಕಾಗಿರೋ ಪ್ರೋಗ್ರಾಮ್ಸ್ ತುಂಬ ಇವೆ. ನನ್ನ ನೃತ್ಯಕ್ಕೆ ಹಾಡು ಯಾವುದು ಅಂತ ನೀವು ಹೇಳಲೇ ಇಲ್ಲ. ಅದಕ್ಕೆ ನಾನೇ ಒಂದು ಹಾಡನ್ನ ಹುಡುಕಿದ್ದೀನಿ. ನೀವು ನನ್ನ ನೃತ್ಯ ನೋಡ್ತೀರಾ ಅಲ್ವಾ ಸರ್? ಎಂದವಳ ಮಾತಿಗೆ ಅವಳು ತನ್ನ ನೃತ್ಯದಲ್ಲೇ ಪ್ರೀತಿಯನ್ನು ಹೇಳುವೆ ಎಂದ ಮಾತು ನೆನಪಾಯಿತು. ನೋಡೋಲ್ಲ ಅವಳನ್ನು ನೋಡಿ ಎಂದವ ಅಲ್ಲಿಂದ ನಡೆದ. ನೋಡ್ತೀರಾ ಸರ್ ನೀವು, ನೋಡಲೇಬೇಕು. ನೋಡೋ ಹಾಗೆ ನಾನು ಮಾಡ್ತೀನಿ ಎಂದ ಶ್ರೀನಿಕಾ ಜಾಣೆಯೇ. ಏನೇ ನೀನು, ಅವರು ನಿನ್ನ ಅಷ್ಟೊಂದು ಇಗ್ನೋರ್ ಮಾಡಿದ್ರೂ ಅವ್ರ ಹಿಂದೆನೇ ಸುತ್ತುತ್ತೀಯಾ? ಶ್ರೀನಿಕಾಳ ಪಕ್ಕ ಬಂದ ಅವಳ ಸ್ನೇಹಿತೆ ಎಂದಳು. ಅವರು ನನ್ನ ಪ್ರೀತಿಲಿ ಬೀಳೋವರೆಗೂ ನಾನು ಸುತ್ತಾನೇ ಇರ್ತೀನಿ ಎಂದಳು ಶ್ರೀ ಅವ ಹೋದ ದಾರಿಯನ್ನೇ ನೋಡುತ್ತಾ. ಹೌದು, ಅವರು ನಿನ್ನ ನೃತ್ಯ ನೋಡಲ್ಲ ಅಂದ್ರಲ್ಲ, ಅವ್ರು ನೋಡೋ ಹಾಗೆ ಏನು ಮಾಡ್ತೀಯಾ ನೀನು? ನಾನು ಹೇಳ್ದಾಗೆ ನೀನು ಮಾಡು ಸಾಕು ಎಂದ ಶ್ರೀನಿಕಾಳದ್ದು ಅವನನ್ನು ಸೋಲಿಸುವ ಉಪಾಯಗಳೇ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.